ಪ್ರೀತಿ ವೀಕ್ಷಕರೇ, ಎಣ್ಣೆ ಚಿಮಿಣಿ ಎಣ್ಣೆ ಅಂತ ಹೇಳಿದ್ರೆ ಈ ಎಣ್ಣೆಯ ಒಂದು ಬುಡ್ಡಿ ಅಥವಾ ಒಂದು ಡಬ್ಬ, ಇದನ್ನ ಚಿಮಣಿ ಅಂತ ಕರಿತೀವಿ. ಎಣ್ಣೆ ಮತ್ತು ಆ ಎಣ್ಣೆಯನ್ನ ಹಾಕ್ತಕ್ಕಂತ ಒಂದು ಬುಡ್ಡಿ, ಸ್ಮಾಲ್ ಡಬ್ಬ, ಎಣ್ಣೆ ಚಿಮಣಿ ಎಣ್ಣೆ ಅಂತಕ್ಕಂತ ಒಂದು ಟೈಟಲ್ ಅನ್ನ ಇಟ್ಕೊಂಡು niranjana ಅವರು ಈ ಕಥೆಯನ್ನ ಕೊಡ್ತಾರೆ. niranjana ಅವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಜೀವಿಸಿದ್ದರು. ಇವರು ಖ್ಯಾತ ಬರಹಗಾರರು, ಸ್ವಾತಂತ್ರ್ಯ ಹೋರಾಟಗಾರರು ಆಗಿದ್ದು, ಇಪ್ಪತ್ತನೇ ಶತಮಾನದಲ್ಲಿ ಒಬ್ಬ ಪ್ರಮುಖ ಲೇಖಕರಾಗಿಯೂ ಪ್ರಗತಿಪರ ಚಳುವಳಿಯ ಹೋರಾಟಗಾರರು ಆಗಿ ಗುರುತಿಸಿಕೊಂಡವರು. ಇವರು ನಮಗೆ ಎಣ್ಣೆ ಚಿಮಿಣಿ ಎಣ್ಣೆ ಅಂತಕ್ಕಂಥ ಒಂದು ಕಥೆಯನ್ನ ಕೊಟ್ಟಿದ್ದಾರೆ. ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಣ್ಣೆ ಮತ್ತು ಚಿಮಿಣಿ ಕಥೆಯ ಒಂದು ಸಾರವನ್ನ ನೋಡೋದಾದ್ರೆ, ಯುದ್ಧದ ನಂತರದ ಪರಿಣಾಮಗಳು ಹೇಗಿವೆ ಹಾಗೂ ಯುದ್ಧದ ಸಂದರ್ಭದಲ್ಲಿ ಈ ಬಡವರು ಹೇಗೆ ತತ್ತರಿಸಿ ಹೋಗ್ತಾರೆ, ಯಾವುದೋ ರಾಷ್ಟ್ರ ರಾಷ್ಟ್ರಗಳ ನಡುವೆ ಯುದ್ಧ ಆದ್ರೆ ಇತರ ರಾಷ್ಟ್ರಗಳಿಗೂ ಅದರ ಪರಿಣಾಮ ಹೇಗೆ ಬೀರುತ್ತೆ ಅಂತಕ್ಕಂಥದ್ದನ್ನ ಬಹಳ ಅಚ್ಚುಕಟ್ಟಾಗಿ ಕಟ್ಟಿಕೊಟ್ಟಿದ್ದಾರೆ niranjana ಅವರು. ಕಥೆಗೆ ಹೋಗುವ ಮುನ್ನ ಪಾತ್ರಗಳನ್ನ ನೋಡ್ಕೊಬಿಡೋಣ. ಮೂಲ ಪಾತ್ರ ಸೋಮ ಅಂತಕ್ಕಂಥದ್ದು. ಆನಂತರದಲ್ಲಿ ಭಂಡಸಾಲೆ ಅಂತ ಹೇಳಿದ್ರೆ ದಿನಸಿ ಅಂಗಡಿಯನ್ನ ಇಟ್ಕೊಂಡಿರ್ತಕ್ಕಂಥ ದಿನಸಿ ಅಂಗಡಿಯ ಓನರು ರಾಯರು. ಆನಂತರದಲ್ಲಿ ಅಕ್ಕಸಾಲಿಗನಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಸ್ನೇಹಿತ ರಾಮಪ್ಪ. ಇವಿಷ್ಟು ಪಾತ್ರಗಳನ್ನ ಒಳಗೊಂಡಂತ ಈ ಕತೆ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಹೋಗೋಣ ಬನ್ನಿ. ಕಥೆಯ ಆರಂಭ, ಈ ಸೋಮ ಅಂತಕ್ಕಂಥವನು ಒಂದು ಸಣ್ಣ ಅಂಗಡಿಯನ್ನು ಇಟ್ಕೊಂಡಿರ್ತಾನೆ. ನಾವೆಲ್ಲ ಪೆಟ್ಟಿ ಅಂಗಡಿ ಅಂತ ಕರಿತೀವಲ್ಲ, ಆ ತರದ ಒಂದು ಸಣ್ಣ ಅಂಗಡಿಯನ್ನ ಇಟ್ಕೊಂಡಿರ್ತಾನೆ. ಅಲ್ಲಿಂದ ಆರಂಭ ಆಗುತ್ತೆ. ಸೋಮ ಇವತ್ತಿನ ವ್ಯಾಪಾರವನ್ನ ಲೆಕ್ಕ ಹಾಕ್ತಾ ಇದ್ದಾನೆ. ಟಪಾಲು ಬಸ್ಸು ಬಂದಾಗ ಮಾರಿದ ಬೀಡಿ ಇಪ್ಪತ್ತೊಂದು, ಬೇರೆ ಮಾರಾಟ ಒಂಬತ್ತು, ಶಾಲೆಯ ಹುಡುಗರು ಕೊಂಡುಕೊಂಡ ಬೀಡಿ ಹತ್ತು ಪೈಯದು, ಚಿಲ್ಲರೆ ಮಾರಾಟ ಆರು ಪೈಯದು, ನೆಲಗಡಲೆಗೆ ಗಿರಾಕಿ ಬಂದಿರಲಿಲ್ಲ. ಅಂತೂ ಆ ದಿನ ನಾಲ್ಕಾಣೆಯ ವ್ಯಾಪಾರವಾಗಿತ್ತು. ಇಲ್ಲಿ ನಮ್ಗೆ ಅರ್ಥ ಆಗ್ತಾ ಇದೆ, ಇದೊಂದು ಚಿಕ್ಕ ಅಂಗಡಿ. ಅಲ್ಲಿ ನೆಲಗಡಲೆ ಅಂದ್ರೆ ಶೇಂಗಾ ಅಂತ ಕರಿತೀವಲ್ಲ, ಗ್ರೌಂಡ್ ನಟ್ ಅಂತ ಕರಿತೀವಲ್ಲ, ಆ ಗ್ರೌಂಡ್ ನಟ್ ಮಾರೋದು, ಬೀಡಿಗಳನ್ನ ಮಾರೋದು, ಹೀಗೆ ಸಣ್ಣ ಪುಟ್ಟ ವಸ್ತುಗಳನ್ನ ಇಟ್ಕೊಂಡು ಮಾರಾಟ ಮಾಡಿ ಜೀವನ ಸಾಗಿಸ್ತಿದ್ದಂತವನು ಸೋಮ. ಅವತ್ತಿನ ದಿನ ಎಷ್ಟು ವ್ಯಾಪಾರ ಆಯ್ತು ಅಂತಕ್ಕಂಥದ್ದನ್ನ ಹೀಗೆ ಲೆಕ್ಕ ಹಾಕೊಂಡ ಅವನು. ಟಪಾಲ್ ಬಸ್ಸು ಬಂದಾಗ ಸೇಲಾದಂತ ಬೀಡಿ, ಶಾಲೆಯ ಹುಡುಗರು ಕೊಂಡ್ಕೊಂಡಂತ ಬೀಡಿ, ಇನ್ನು ಚಿಲ್ಲರೆ ವ್ಯಾಪಾರದಲ್ಲಿ ಆದಂತ ಬೀಡಿ, ಹೀಗೆ ತನ್ನ ಆ ದಿನದ ವ್ಯಾಪಾರವನ್ನ ಲೆಕ್ಕ ಹಾಕೊಂಡು ಕೊನೆಗೆ ಅವನು ಹೇಳ್ತಾನೆ, ಇವತ್ತಿನ ದಿನ ನಾಲ್ಕಾಣೆಯ ವ್ಯಾಪಾರ ಆಗಿದೆ ನನಗೆ, ನೆಲಗಡಲೆದು ಏನು ಆಗ್ಲಿಲ್ಲ ಎಂಬುದಾಗಿ ಲೆಕ್ಕ ಹಾಕಿ ಅದರಲ್ಲಿ ತನ್ನ ಜೀವನವನ್ನ ನೀಗಿಸ್ಬೇಕಲ್ಲ ಅಂತಕ್ಕಂಥದನ್ನ ಕಂಡ್ಕೊಳ್ತಾ ಹೋಗ್ತಾನೆ. ಮನೆಯ ವೆಚ್ಚಕ್ಕೆ ಈ ಹಣ ಸಾಲ್ತಾ ಇಲ್ಲ, ಇನ್ನು ನಾಳೆಯ ವ್ಯಾಪಾರಕ್ಕೆ ಬೇಕು, ಬೀಡಿಯನ್ನ ಕೊಂಡ್ಕೊ ಬರ್ಬೇಕು, ನೆಲಗಡಲೆಯನ್ನ ಕೊಂಡ್ಕೊ ಬರ್ಬೇಕು, ಎಲ್ಲ ವಸ್ತುಗಳನ್ನ ಕೊಂಡೆ ಮಾರ್ಬೇಕು. ಆದ್ರೆ ಇವತ್ತಿನ ವ್ಯಾಪಾರ ಈಗ ಕಡಿಮೆ ದುಡ್ಡಿಗಾದ್ರೆ ಮನೆ ಖರ್ಚಿಗೆ ಏನ್ ಮಾಡೋದು, ಮತ್ತೆ ನಾಳಿನ ಈ ಒಂದು ವಸ್ತುಗಳನ್ನ ಕೊಂಡ್ಕೊ ಬರೋದಕ್ಕೆ ಅಂಗಡಿಗೆ ಏನ್ ಮಾಡೋದು, ಈ ತರ ಯೋಚನೆ ಆಗ್ಬಿಡುತ್ತೆ. ಜೊತೆಗೆ ಅವ್ರಿಗೊಬ್ಳು ಮಗಳು ಇರ್ತಾಳೆ, ಅವಳ ಒಂದು ಯೋಗಕ್ಷೇಮವನ್ನು ಹೇಗೆ ನೋಡ್ಕೊಳ್ಳೋದು ಈ ಹಣದಲ್ಲಿ, ಎಲ್ಲ ಯೋಚನೆಗಳನ್ನ ಮಾಡ್ತಾ ಇರ್ತಾನೆ. ತನ್ನ ಹೆಂಡತಿ ಒಂದು ವರ್ಷದ ಹಿಂದೆ ಎರಡನೇ ಮಗುವ ಪ್ರಯತ್ನದಲ್ಲಿದ್ದಂತ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಂಡಿರ್ತಾಳೆ. ಅವಳು ಈಗ ಬಿಟ್ಟು ಹೋಗಿರ್ತಕ್ಕಂಥದ್ದು ಮೂರು ವರ್ಷದ ಹೆಣ್ಣು ಮಗು. ಈಗ ಮಗುವೇ ಅವನ ಪ್ರಾಣ. ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು. ಹೆಂಡತಿಯ ಪ್ರೀತಿಗಾಗಿ ಅವಳೊಬ್ಳು ಈಗಿದ್ದಾಳೆ. ಪ್ರತಿದಿನ ವ್ಯಾಪಾರ ಮಾಡ್ತಾನೆ. ಪಕ್ಕದಲ್ಲಿರ್ತಕ್ಕಂಥ ಭಂಡಶಾಲೆ ಅಂದ್ರೆ ರಾಯರದು ಭಂಡಶಾಲೆಗೆ ಹೋಗ್ತಾನೆ, ಒಂದಷ್ಟು ಅಕ್ಕಿ ಒಂದಷ್ಟು ದವಸಗಳ ಧಾನ್ಯಗಳನ್ನ ತರ್ತಾನೆ, ತನ್ನ ಜೀವನವನ್ನ ನೂಕ್ತಾನೆ. ಇನ್ನು ಹಗಲಿನ ವೇಳೆಯಲ್ಲಿ ತನ್ನ ಮಗಳನ್ನು ಕೂಡ ಅಂಗಡಿಯಲ್ಲೇ ಕೂರಿಸ್ಕೊಳ್ತಾನೆ. ಅವಳಿಗೂ ಕೂಡ ಹಸಿವಾದಾಗ ನೆಲಗಡೆಯನ್ನ ಕೊಡ್ತಾನೆ, ಹಸಿವನ್ನ ನೀಗಿಸ್ತಾನೆ. ಹೀಗೆ ತನ್ನ ಜೀವನವನ್ನ ಸಾಗಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ತನ್ನ ಹಿಂದಿನ ಸಂಸಾರ ಅವನಿಗೆ ನೆನಪಾಗುತ್ತೆ. ಇವನು ಮೂಲತಃ ಈ ಅಂಗಡಿಯನ್ನ ಇಟ್ಕೊಂಡಿದ್ದ ಅಂತ ಹೇಳಿದ್ರೆ ಇಲ್ಲ, ಈತ ಒಬ್ಬ ಇಂಜಿನಿಯರ್ ಬಂಗಲೆಯಲ್ಲಿ ಕಸ ಗುಡಿಸುವ ಕೆಲಸವನ್ನ ಮಾಡ್ತಿರ್ತಾನೆ. ಇವನಿಗೆ ಐದು ರೂಪಾಯಿ ಸಂಬಳ ಬರ್ತಿರುತ್ತೆ. ಅವತ್ತಿಗೆ ಐದು ರೂಪಾಯಿ, ಇವತ್ತಿಗೆ ಐವತ್ತು ಸಾವಿರ. ಆದ್ರೆ ಈಗ ಯುದ್ಧ ಆರಂಭ ಆಗಿದೆ, ಹೆಂಡತಿಯನ್ನ ಕಳ್ಕೊಂಡಿದ್ದಾನೆ, ಸ್ವಂತ ಉದ್ಯೋಗವನ್ನ ಮಾಡ್ತಿದ್ದಾನೆ. ನೆನ್ಸ್ಕೊಳ್ತಾನೆ, ಹೆಂಡತಿ ಇದ್ದಿದ್ರೆ ಇದನ್ನ ನೋಡಿದ್ರೆ ಖುಷಿ ಪಡ್ತಾ ಇದ್ಲೇನೋ, ನನ್ನ ಗಂಡ ಸ್ವಂತ ಉದ್ಯೋಗ ಮಾಡ್ತಾವನೆ ಅಂತ, ಏನ್ ಮಾಡೋದು, ಅವಳು ಕೂಡ ಇಲ್ಲ ಎಂಬುದಾಗಿ ತನ್ನ ಹಿಂದಿನ ಜೀವನವನ್ನ ಈಗ ನೆನ್ಸ್ಕೊಳ್ತಾ ಇದ್ದಾನೆ. ಈತ ಅಂಗಡಿಯಲ್ಲಿ ಬೀಡಿಯನ್ನ ಮಾರ್ತಿರೋದ್ರಿಂದ ಬೀಡಿಯನ್ನ ಕೊಂಡ್ಕೊಂಡವರು ಹಚ್ಚಿಕೊಳ್ಳಲು ಏನಾದ್ರೂ ಕೇಳ್ತಿದ್ರು. ಅದಕ್ಕಾಗಿ ಈತ ಒಂದು ಮಿಣಿ ಮಿಣಿ ದೀಪವನ್ನ ಹಚ್ಚಿ ಇಟ್ಟಿರ್ತಾನೆ. ಅದನ್ನೇ ಚಿಮಣಿ ದೀಪ ಎಂಬುದಾಗಿ ಕರೀತಾರೆ. ಆ ಚಿಮಣಿ ದೀಪಕ್ಕೆ ಅವನು ಪ್ರತಿದಿನ ಎಣ್ಣೆಯನ್ನ ಹಾಕಿ ಹಚ್ಚಿಡ್ಬೇಕಾಗತ್ತೆ. ಅದಷ್ಟೇ ಅಲ್ಲದೆ ಮನೆಗ್ ಬಂದ್ರೆ ಮನೇಲೂ ಕೂಡ ಒಂದು ಇದೇ ರೀತಿಯಾದ ಚಿಮಣಿ ದೀಪವನ್ನ ಅವನು ಹಚ್ಚಿಡ್ಬೇಕಾಗತ್ತೆ. ಯಾವುದೇ ಲೈಟಿಂಗ್ ವ್ಯವಸ್ಥೆ ಅವನಿಗೆ ಇರೋದಿಲ್ಲ. ಈ ಎರಡೂ ಕಡೆಗೆ ಆ ಎಣ್ಣೆ ಬೇಕಾಗಿರೋದ್ರಿಂದ ಆತ ಪ್ರತಿದಿನ ಒಂದು ಬಾಟಲಿನಲ್ಲಿ ಎಣ್ಣೆ ತರಲು ಹೋಗ್ತಾ ಇರ್ತಾನೆ. ಈತನಿಗೆ ರಾಯರ ಭಂಡಸಾಲೆ ಖಾಯಂ ಅಂಗಡಿಯಾಗಿರುತ್ತೆ. ರಾಯರಿಗೂ ಕೂಡ ಒಂದು ತರದಲ್ಲಿ ಖುಷಿ ಇರುತ್ತೆ. ಯಾಕಂತ ಹೇಳಿದ್ರೆ ಪ್ರತಿದಿನ ಹಣವನ್ನ ಕೊಟ್ಟು ಪರ್ಚೇಸ್ ಮಾಡ್ತಿದ್ದಂತವನು ಅಂತ ಹೇಳಿದ್ರೆ ಸೋಮ.
ಬೇರೆಯವರು ಸಾಲ ಬರ್ಸೋರು, ಆದ್ರೆ ಈತ ಪ್ರತಿದಿನ ಹಣವನ್ನ ಕೊಟ್ಟು ಕೊಂಡ್ಕೊಂಡ್ ಬರ್ತಿದ್ದ. ಆ ದಿಸೆಯಿಂದಾಗಿ ಸೋಮ ಮತ್ತು ಬಂಡಸಾಲೆಯ ಈ ರಾಯರ ನಡುವೆ ಒಂದು ಆತ್ಮೀಯತೆ ಸಂಬಂಧ ಬೆಳ್ಕೊಂಡಿರುತ್ತೆ. ಆ ರಾಯರು ಕೂಡ ಈ ಸೋಮನಿಗೆ ಗೌರವವನ್ನ ಕೊಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಈ ಸೋಮನಿಗೆ ಅನ್ಸುತ್ತೆ, ರಾಯರು ಎಷ್ಟೊಂದು ನನಗೆ ಗೌರವವನ್ನು ಕೊಡ್ತಾರೆ, ನಾನೇ ಭಾಗ್ಯವಂತ ಎಂಬುದಾಗಿ ಭಾವಿಸಿರ್ತಾನೆ. ಇಂತಹ ಸಂದರ್ಭದಲ್ಲೇ ಜನರು ಯುದ್ಧ ಶುರುವಾಯ್ತು, ಸಮಸ್ಯೆಗಳು ಶುರುವಾದೋ ಎಂಬುದಾಗಿ ಆಗಾಗ ಮಾತನಾಡ್ಕೊಳ್ಳೋದನ್ನ ಸೋಮ ಕೇಳಿಸ್ಕೊಳ್ತಾನೆ. ಆದ್ರೆ ಇವನಿಗೆ ಯುದ್ಧ ಅಂದ್ರೆ ಏನು, ಯಾವ ರೀತಿ ಆಗುತ್ತೆ, ಅದರ ಪರಿಣಾಮ ಏನಾಗುತ್ತೆ ಒಂದನ್ನು ಕೂಡ ಈತ ಭಾವಿಸಿರ್ಲೇ ಇಲ್ಲ. ಅಕ್ಕಸಾಲಿಗ ಯುವಕ ರಾಮಪ್ಪ ಒಮ್ಮೆ ಈತನಿಗೆ ಯುದ್ಧದ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾನೆ. ಯುದ್ಧ ಅಂದ್ರೆ ಏನು ಅಂತಕ್ಕಂಥದನ್ನ ವಿವರಣೆ ಮಾಡೋಕ್ ಹೋಗ್ತಾನೆ. ಆದ್ರೆ ಇವನು ಒಂದೂ ಅರ್ಥ ಆಗೋದಿಲ್ಲ, ಏನು ಬೇಕಾಗಿಲ್ಲ. ಯುದ್ಧದ ಪರಿಣಾಮಗಳನ್ನ ಈ ಅಕ್ಕಸಾಲಿಗ ರಾಮಪ್ಪ ಹೇಳುವಂತ ಸಂದರ್ಭದಲ್ಲಿ ಈತ, ಅಯ್ಯೋ ಮಂಗಳೂರಿಗೆ ಯಾರು ಬರ್ತಾರೆ ವೈರಿಗಳು, ಇಲ್ಲಿ ಆ ತರ ಯುದ್ಧಗಳು ಯಾವಾಗ ಆಗ್ತವೆ, ಅದರ ಪರಿಣಾಮದಿಂದ ವ್ಯಾಪಾರದಲ್ಲಿ ಈ ಒಂದು ಬೆಲೆಗಳು ಹೇಗೆ ಜಾಸ್ತಿ ಆಗ್ತವೆ, ಅದೆಲ್ಲ ಆಗೋದ್ ಬಿಡು ಎಂಬುದಾಗಿ ತಾತ್ಸಾರಿಕ ಉತ್ತರವನ್ನ ಕೊಟ್ಟು ಯುದ್ಧದ ಬಗ್ಗೆ ಯಾವುದೇ ಪರಿಣಾಮವನ್ನ ಗ್ರಹಿಸೋದಿಲ್ಲ ಇವನು. ಒಂದು ದಿನ ಹೀಗೆ ಊರಿನಲ್ಲಿ ಈ ಒಂದು ದಿನಸಿ ಅಂಗಡಿಗಳಿಗೆ ಕಳ್ಳರು ನುಗ್ಗಿ ಲೂಟಿಯನ್ನ ಮಾಡ್ತಾರೆ. ಈ ಲೂಟಿಯಿಂದ ಭಯಗೊಂಡಂತಹ ಬಂಡಸಾಲೆಯ ರಾಯರು ತಾನೂ ಭಯಗೊಳ್ತಿರ್ತಾರೆ. ಆ ಸಂದರ್ಭದಲ್ಲಿ ಸೋಮ ಹೇಳ್ತಾನೆ, ನಾನಿರುವಾಗ ನಿಮ್ಮ ಅಂಗಡಿಗೆ ಅದ್ಯಾರು ಬರ್ತಾರೋ ನೋಡ್ಬಿಡ್ತೀನಿ ಎಂಬುದಾಗಿ ಧೈರ್ಯವನ್ನ ತುಂಬ್ತಾನೆ. ಆಗ ರಾಯರಿಗೆ ಸ್ವಲ್ಪ ಧೈರ್ಯ ಬರುತ್ತೆ. ಜೊತೆಗೆ ಆ ಲೂಟಿಕಾರರಿಗೆ ಬೈತಾನೆ, ಆ ದಾಂಡಿಗರು ಮೈ ಮುರಿದು ದುಡಿಯೋಕೆ ಏನ್ ಬಂದಿದೆ ಅವ್ರಿಗೆ ಅಂತಕ್ಕಂಥ ಬೈಗಳುಗಳನ್ನು ಕೂಡ ಅಲ್ಲಿ ನುಡಿತಾನೆ. ದವಸ ಧಾನ್ಯಗಳ ಬೆಲೆಗಳು ಅಂಗಡಿಗಳಲ್ಲಿ ಏರುತ್ತಲೇ ಹೋಗ್ತಾ ಇದ್ದಾವೆ. ಅಕ್ಕಸಾಲಿಗ ರಾಮಪ್ಪ ಬಂದು ಈತನಿಗೆ ಹೇಳಿದ್ರೆ, ಏ ಅದೆಲ್ಲ ಹೇಗಾಗುತ್ತೆ, ಅದೆಲ್ಲ ಸಾಧ್ಯವಿಲ್ಲ ಎಂಬುದಾಗಿ ಹೇಳ್ತಾನೆ. ಅದಕ್ಕೆ ಅಕ್ಕಸಾಲಿಗ, ರಾಯರ ಬಂಡಸಾಲೆಯಲ್ಲೂ ಕೂಡ ಈ ಬೆಲೆಗಳು ಜಾಸ್ತಿ ಆಗಿದಾವೆ, ನೀನೇ ಹೋಗಿ ನೋಡು ಅನ್ನುವಂತ ಸಂದರ್ಭದಲ್ಲಿ, ಚೇಚೆ ರಾಯರಂತ ಅಂಗಡಿನಲ್ಲಿ ಹೀಗಾಗುತ್ತಾ, ಅವರೊಂಥರ ಸತ್ಯಸಂಧರು, ಹಾಗೆಲ್ಲ ಮಾಡೋದಿಲ್ಲ, ಅವ್ರ ಬಗ್ಗೆ ಈ ಆರೋಪಗಳು ಸರಿ ಇಲ್ಲ ಎಂಬುದಾಗಿ ನುಡಿತಾನೆ ಈ ಸೋಮ. ದಿನ ಕಳೆದಂತೆ ಸೋಮನ ಜೀವನವು ಕೂಡ ಕಷ್ಟ ಆಗ್ತಾ ಹೋಗ್ತಾ ಇದೆ. ಬೆಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಪ್ರತಿನಿತ್ಯ ಇವನ ವ್ಯಾಪಾರ ಮತ್ತೆ ಇವನು ಕೊಂಡ್ಕೊಳ್ಳೋದಕ್ಕೆ ತಾಳೆನೆ ಆಗ್ತಾ ಇಲ್ಲ. ಅದರ ಜೊತೆನಲ್ಲಿ ಮೂರು ವರ್ಷದ ಮಗಳನ್ನ ನೋಡ್ಕೋಬೇಕು, ಅವಳ ಹೊಟ್ಟೆ ತುಂಬಾ ಊಟ ತಿಂಡಿಗಳನ್ನ ಕೊಡ್ಬೇಕು, ಅದು ಕೂಡ ಕಷ್ಟ ಆಗ್ತಾ ಇದೆ. ತಾನು ಕೂಡ ನೆಲಗಡಲೆಯ ಬೆಲೆನ ಸ್ವಲ್ಪ ಏರ್ಸೋಣ ಅಂತ ಹೇಳಿ ಮೂರಿದ್ದಂತದ್ದನ್ನ ನಾಲ್ಕಕ್ಕೆ ಏರಿಸ್ತಾನೆ. ಆದ್ರೂ ಕೂಡ ಇವನಿಗೆ ಹಣ ಸಾಕಾಗ್ತಾ ಇಲ್ಲ, ಮಗಳಿಗೆ ಊಟ ತಿಂಡಿಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಷ್ಟೋ ಹೊತ್ತುಗಳು ಈತ ಮಗಳಿಗೆ ಹೊಟ್ಟೆ ತುಂಬಾ ಉಣಿಸಿ ತಾನು ನೀರನ್ನ ಕುಡಿದು ಮಲಗಿದ್ದುಂಟು. ಒಂದು ದಿನ ಸೋಮ ಒಂದ್ ಅರ್ಧ ಸೇರು ಅಕ್ಕಿ ತರೋಣ ಎಂಬುದಾಗಿ ರಾಯರ ಬಂಡಸಾಲೆಗೆ ಹೋಗ್ತಾನೆ. ರಾಯರ ಬಳಿಗೆ ಹೋಗ್ತಿದ್ದಾಗೆ ರಾಯರು ಕೆಂಡಾಮಂಡಲ ಆಗಿದ್ದಾರೆ, ಏನೋ ರೌದ್ರಾವತಾರ ತಾಳ್ತಾ ಇದ್ದಾರೆ, ಜನರೆಲ್ಲ ಅವರನ್ನ ನೋಡ್ತಾ ಇದ್ದಾರೆ. ಇವನು ಕೂಡ ದೂರದಲ್ಲಿ ನಿಂತು ಗಮನಿಸ್ತಾ ಇದ್ದಾನೆ. ಅವರ ಮಾತುಗಳನ್ನ ಕಿವಿ ಕೊಟ್ಟು ಕೇಳ್ಕೊತಾನೆ. ಹೊಸ ಆಜ್ಞೆ, ಅಂಗಡಿಗಳಲ್ಲಿನ ಸಕ್ಕರೆ ದಾಸ್ತಾನನ್ನು ಸರ್ಕಾರದ ಅಧಿಕಾರಿಗಳು ಬಂದು ನೋಡುತ್ತಾರಂತೆ. ಹೆಚ್ಚಿನ ಬೆಲೆಗೆ ಮಾರಿದರೆ ಶಿಕ್ಷಿಸಬಹುದಂತೆ. ಈ ಮಾತನ್ನ ಕೇಳಿಸ್ಕೊಂಡಂತ ಸೋಮನಿಗೆ ಹೀಗೂ ಉಂಟೆ, ಈ ರೀತಿಲೂ ಆಗ್ತದಾ ಯೋಚಿಸ್ತಾ ಇದ್ದಾನೆ. ರಾಯರು ಕಣ್ಣು ಬಾಯಿಗಳಲ್ಲಿ ಕೆಂಡಕಾರ್ತಾ ಗರ್ಜಿಸ್ತಾ ಇದ್ದಾರೆ. ಕಲೆಕ್ಟರ್ ರಾಜ್ಯಭಾರ ಶುರುವಾಗಿದೆ, ಮೊಘಲ್ ದರ್ಬಾರು ಇಲ್ಲಿ ನಡೀತಾ ಇರೋದು ಎಂಬುದಾಗಿ ಬಹಳ ಕೋಪದಿಂದ ಅಲ್ಲಿನ ಜನಗಳಿಗೆ ಹೇಳ್ತಾ ಇದ್ದಾರೆ. ಸೋಮ ಅನ್ಕೊಳ್ತಾನೆ, ಬಹಳ ಕೆಟ್ಟವರಪ್ಪ, ಏನ್ ಹಿಂಗೆಲ್ಲ ಮಾಡ್ತಾರೆ ಅಂತ ತಾನು ಅನ್ಕೊಳ್ತಾ ಇರ್ತಾನೆ. ಮತ್ತು ಮುಂದುವರಿದಂತ ಬಂಡಶಾಲೆಯ ರಾಯರು ಹೇಳ್ತಾರಂತೆ, ಇವರಿಗೆಲ್ಲ ಯುದ್ಧ ನಿಧಿಗೆ ಚಂದ ಕೊಡಲಿಕ್ಕೆ ನಾವು ಬೇಕು, ಹಣ ರಾಶಿ ರಾಶಿಯಾಗಿ ಸುರಿಯಬೇಕು, ಸಾಮಾನು ಮಾತ್ರ ಕಮ್ಮಿ ಬೆಲೆಗೆ ನಷ್ಟಕ್ಕೆ ನಾವು ಮಾರಬೇಕು ಎಂಬುದಾಗಿ ಅಲ್ಲಿನ ಜನರನ್ನ ಉದ್ದೇಶಿಸಿ ಮಾತನಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸೋಮನಿಗಂತ ಅನ್ಸುತ್ತೆ, ಹೌದಲ್ವಾ, ನಾನು ಕೂಡ ಒಮ್ಮೆ ಈ ಚಂದಾವನ್ನ ಕೊಟ್ಟಿದ್ದೀನಲ್ಲ, ಅವರು ಚಂದಾವನ್ನ ಕೇಳ್ಕೊಂಡ್ ಬಂದ್ರು, ಇಂಗ್ಲಿಷ್ ನಲ್ಲಿ ಮಾತನಾಡಿದ್ರು ಅಂತೇಳಿ ನನ್ನ ಗಲ್ಲಪಟ್ಟಿಯಿಂದ ಕೆಲವು ನಾಣ್ಯಗಳನ್ನ ತೆಗೆದು ಅವರ ಡಬ್ಬಿಗೆ ಹಾಕಿದ್ದೀನಲ್ಲ, ಹೌದಲ್ಲ, ನಾವು ಚಂದಾವನ್ನ ಕೊಡ್ತೀವಿ, ನಮ್ಗೆ ಬೆಲೆಯನ್ನ ಜಾಸ್ತಿ ಮಾಡ್ತಾರಲ್ಲ ಎಂಬುದಾಗಿ ತನಗ್ ತಾನೇ ಹೇಳ್ಕೊಳ್ತಾ ಹೋಗ್ತಾರೆ. ಅಷ್ಟರಲ್ಲಿ ರಾಯರ ಕಣ್ಣು ಈ ಸೋಮನ ಮೇಲೆ ಬೀಳುತ್ತೆ. ತಕ್ಷಣ ಸೋಮ ಅರ್ಧ ಸೇರು ಅಕ್ಕಿ ಬೇಕು ಅಂತಾನೆ. ಅದಕ್ಕೆ ರಾಯರಂತಾರೆ, ಇವತ್ತು ಐದು ದುಡ್ಡು ಕೊಟ್ರೆ ಕೊಡ್ತೀನಿ ಎಂಬುದಾಗಿ ಹೇಳ್ತಾರೆ. ಅದಕ್ಕೆ ಸೋಮ, ಯಾರ ಮೇಲಿನ ಸಿಟ್ಟಿದೋ, ಹಿಂದಿನ ದಿನವೇ ನಾನು ನಾಲ್ಕು ದುಡ್ಡಿಗೆ ಕೊಂಡು ಹೋದ್ನಲ್ಲ, ಒಂದೇ ದಿನದಲ್ಲಿ ಇಷ್ಟು ಹೆಚ್ಚಾಯ್ತಲ್ಲ ಎಂಬುದಾಗಿ ಹೇಳ್ತಾನೆ. ಅದಕ್ಕೆ ರಾಯರಂತಾರೆ, ಬೇಕಾದರೆ ಕೊಂಡು ಹೋಗು, ಇಲ್ದಿದ್ರೆ ಕಲೆಕ್ಟರ್ ಹತ್ರ ಹೋಗು ಎಂಬುದಾಗಿ ಹೇಳ್ತಾರೆ. ಹೀಗೆ ರಾಯರು ಕೂಡ ಬೆಲೆಯನ್ನು ಹೆಚ್ಚಿಸಿರ್ತಾರೆ. ಸೋಮನಿಗೆ ಒಂದು ರೀತಿಯ ಆಘಾತ ಆಗ್ತಿರುತ್ತೆ. ಒಂದು ಸಂಜೆ ಸೋಮ ತನ್ನ ಅಂಗಡಿಯ ಬಾಗಿಲನ್ನ ಮುಚ್ಚಿ ಮನೆಗೆ ಹೋಗುವ ಸಂದರ್ಭದಲ್ಲಿ ರಾಯರ ಬಂಡಶಾಲೆಗೆ ಯಾವುದೋ ಹೊಸ ಹೊಸ ಸಾಮಾನುಗಳು ಬಂದು ಇಳಿತಾ ಇರ್ತವೆ. ಅದರಲ್ಲಿ ಎಣ್ಣೆಯ ಡಬ್ಬಗಳು ಇರ್ತವೆ. ಅನ್ಕೋತಾನೆ, ನಾಳೆ ನಾನು ಎಣ್ಣೆ ತರಬೇಕು, ಇಲ್ದಿದ್ರೆ ಮನೆಗೂ ಎಣ್ಣೆ ಖಾಲಿ ಆಗುತ್ತೆ, ಅಂಗಡಿಗೂ ಎಣ್ಣೆ ಖಾಲಿ ಆಗುತ್ತೆ, ಆ ದಿಸೆಯಿಂದಾಗಿ ನಾಳೆ ತಕೊಂಡ್ಬಿಡ್ಬೇಕು ಅಂತ ಅನ್ಸುತ್ತೆ. ಸೋಮ ಹೆಚ್ಚು ಹಣವನ್ನ ಹೊಂದಿಸಿ ಹೆಚ್ಚು ಎಣ್ಣೆಯನ್ನ ತರುವ ಸಾಮರ್ಥ್ಯ ಅವನಿಗಿರ್ಲಿಲ್ಲ. ಆ ದಿಸೆಯಿಂದಾಗಿ ಸ್ವಲ್ಪನಾದ್ರೂ ತರೋಣ ಅಂತೇಳಿ ತನ್ನಲ್ಲೇ ಇದ್ದಂತ ಪುಡಿಗಾಸನಗಳನ್ನ ಸೇರಿಸ್ಕೊಂಡು ಒಂದು ಬಾಟಲ್ ಅನ್ನ ತೆಗೆದುಕೊಂಡು ರಾಯರ ಅಂಗಡಿಗೆ ಹೋಗ್ತಾನೆ. ಇವತ್ತು ರಾಯರು ಹೇಳ್ತಾ ಇದ್ದಾರೆ, ಕಾಲು ಬಾಟಲಿಗೆ ಒಂದಾಣೆ ಇವತ್ತಿನಿಂದ ಎಂಬುದಾಗಿ. ತಕ್ಷಣದಲ್ಲಿ ಸೋಮನಿಗೆ, ಇದೇನಿದು ತುಂಬಾ ಹೆಚ್ಚಾಯ್ತಲ್ಲ ದಣಿಗಳೇ ಎಂಬುದಾಗಿ ಕೇಳ್ತಾನೆ. ಅದಕ್ಕೇನೂ ಉತ್ತರ ಕೊಡದ ದಣಿಗಳು ಅಥವಾ ಬಂಡಶಾಲೆಯ ರಾಯರು ಬೇಕಿದ್ದರಷ್ಟೇ ಕೊಂಡ್ಕೋಬೇಕು ಎಂಬುದಾಗಿ ಹೇಳ್ತಾರೆ. ಮತ್ತೆ ವಾಪಸ್ ಅಂಗಡಿಗೆ ಹೋಗ್ತಾನೆ. ಗಲ್ಲಪೆಟ್ಟಿಯಲ್ಲಿ ಇನ್ನೊಂದಷ್ಟು ಪುಡಿಗಾಸಿದ್ದನ್ನ ಸೇರಿಸ್ಕೊಳ್ತಾನೆ. ಬಂದು ಅವತ್ತಿನ ದಿನ ಎಣ್ಣೆಯನ್ನ ಕೊಂಡ್ಕೋತಾನೆ. ಆದ್ರೆ ಅವನು ಬಹಳ ಬೇಸರದಿಂದ ಅಲ್ಲಿಂದ ಹೋಗ್ತಾನೆ. ಯಾಕಂತ ಹೇಳಿದ್ರೆ ರಾಯರು ಮತ್ತು ನಾನು ಎಷ್ಟು ಅನ್ಯೋನ್ಯವಾಗಿದ್ದವು, ಎಷ್ಟು ಪ್ರೀತಿ ಇತ್ತು ನಮ್ಮ ನಡುವೆ, ಎಷ್ಟು ಗೌರವ ಕೊಡ್ತಿದ್ರು ನನಗೆ. ಪ್ರತಿನಿತ್ಯ ನಾನು ಕಾಯಂ ಗಿರಾಕಿಯಾಗಿದ್ದೆ, ಪ್ರತಿನಿತ್ಯ ಹಣವನ್ನು ಕೊಡ್ತಿದ್ದೆ. ಇವತ್ತು ನೋಡಿದ್ರೆ ಬೇಕಿದ್ದರೆ ಕೊಂಡ್ಕೋಬಹುದು ಎಂಬುದಾಗಿ ತಾತ್ಸಾರದಿಂದ ಹೇಳ್ತಾರಲ್ಲ, ಇದೇನಿದು, ಈ ಸಂಬಂಧಕ್ಕೆ ಇಷ್ಟೇನ ಬೆಲೆ ಎಂಬುದಾಗಿ ಸಂಬಂಧಗಳನ್ನ ನೋಡ್ತಾನೆ. ಆದ್ರೆ ರಾಯರು ಹಣವನ್ನ ನೋಡ್ತಾ ಇದ್ದಾರೆ. ಸೋಮ ಅಂದಿನ ಸಂಜೆ ಕೊಂಡು ಹೋದ ಎಣ್ಣೆ ಒಂದಷ್ಟು ಕೆಲಸಕ್ಕೆ ಬರುತ್ತೆ. ಮಾರನೆಯ ದಿನವೂ ಕೂಡ ಅವನಿಗೆ ಎಣ್ಣೆ ಬೇಕಾಗುತ್ತೆ. ಎಣ್ಣೆಗಾಗಿ ಬರ್ತಾನೆ. ಮಾರನೆಯ ದಿನ ಬೆಳಿಗ್ಗೆ ಬೆಳಿಗ್ಗೆ ಎಣ್ಣೆಯನ್ನ ಕೊಂಡು ತೆಗೆದುಕೊಂಡೋಗಿ ಅಂಗಡಿಲಿ ಇಡ್ತಾನೆ. ಆ ನಂತರದಲ್ಲಿ ಅಕ್ಕಸಾಲಿಗ ರಾಮಪ್ಪ ಇವನಿಗೆ ಸಿಗ್ತಾರೆ. ಊಟಕ್ಕೆಂದು ಮಧ್ಯಾಹ್ನ ಹೋಗ್ತಿದ್ದಂತ ಅಕ್ಕಸಾಲಿಗ ರಾಮಪ್ಪ ಸೋಮನಿಗೆ ಹೇಳ್ತಾರೆ, ಸೋಮ, ಉತ್ತಮ ಚಿಮಿಣಿ ಎಣ್ಣೆ ಬಾಟಲಿಗೆ ಮೂರು ಆಣೆ ಎರಡು ಪೈಸಾ, ಕೀಳು ತರಹದ ಎಣ್ಣೆಯನ್ನ ಮಾರಬೇಕು ಅಂತ ಹೇಳಿದ್ರೆ ಮೂರು ಆಣೆ ಒಂದು ಪೈಸೆಗೆ ಮಾರಬೇಕು ಎಂಬುದಾಗಿ ಸರ್ಕಾರ ಆಜ್ಞೆ ಮಾಡಿದೆ. ಅಂಗಡಿಯ ಮಾಲೀಕರೇನಾದ್ರೂ ಹೆಚ್ಚು ಬೆಲೆಗೆ ಮಾರಿದ್ರೆ ವೋಚರ್ ಕೊಡ್ಬೇಕು ಅಂತ ಕೇಳ್ಬೇಕು ಎಂಬುದಾಗಿ ಹೇಳಿದೆ. ನೀನು ವೋಚರ್ ಅನ್ನ ತಗೋಬೇಕು, ಹೆಚ್ಚು ಬೆಲೆ ಏನಾದ್ರೂ ಅವರು ಕೇಳಿದ್ರೆ ಎಂಬುದಾಗಿ ಸೋಮನಿಗೆ ಹೇಳ್ತಾನೆ. ಸೋಮ ಅದಕ್ಕೆ ಕೇಳ್ತಾನೆ, ವೋಚರ ಏನದು ಅಂತಾನೆ. ಹಂಗಂದ್ರೆ ನೀನು ಎಷ್ಟು ಬೆಲೆಗೆ ಎಣ್ಣೆನ ಕೊಂಡ್ಕೊಂಡಿದ್ಯಾ ಅಂತ ಒಂದು ರಶೀದಿ ಕೊಡ್ತಾರಲ್ಲ, ಅದನ್ನೇ ವೋಚರ್ ಅಂತ ಹೇಳ್ತೀವಿ. ಯಾರಾದ್ರೂ ಹೆಚ್ಚು ಬೆಲೆಗೆ ಕೊಂಡ್ಕೊಂಡಿದ್ದು ಅಂದ್ರೆ ಈ ಬೆಲೆಗಿಂತ ಹೆಚ್ಚು ಬೆಲೆಗೆ ಕೊಂಡ್ಕೊಂಡಿದ್ದು ಆ ರಶೀದಿಯಲ್ಲಿ ಏನಾದ್ರು ಇದ್ರೆ ನೀವು ಅದನ್ನ ಅಧಿಕಾರಿಗಳಿಗೆ ಕೊಡ್ಬೋದು. ಆ ಅಧಿಕಾರಿಗಳು ಅಂಗಡಿ ಮಾಲೀಕನಿಗೆ ಶಿಕ್ಷೆಯನ್ನ ವಿಧಿಸ್ತಾರೆ, ದಂಡವನ್ನ ವಿಧಿಸ್ತಾರೆ ಎಂಬುದಾಗಿ ಹೇಳ್ತಾನೆ. ಹೌದಾ, ಹಾಗಾದ್ರೆ ಇವತ್ತಿನ ಸಂಜೆನೆ ನಾನು ಅಂಡಶಾಲೆಗೆ ಹೋಗ್ಬಿಟ್ಟು ಎಣ್ಣೆ ತರ್ತೀನಿ, ಜಾಸ್ತಿ ಏನಾದ್ರೂ ಕೇಳಿದ್ರೆ ವೋಚರ್ ಕೇಳ್ತೀನಿ ಎಂಬುದಾಗಿ ಅವತ್ತಿನ ಸಂಜೆಯೇ ಎಣ್ಣೆ ತರಲು ಮತ್ತೆ ಹೋಗ್ತಾನೆ. ರಾಯರು ನೋಡ್ತಾರೆ, ಏನೋ ಬೆಳಿಗ್ಗೆ ತಾನೇ ತೆಗೆದುಕೊಂಡು ಹೋದಲ್ಲ, ಈಗಿಲ್ಲ ಎಂಬುದಾಗಿ ಹೇಳ್ಬಿಡ್ತಾರೆ. ತಕ್ಷಣ ಬೇಸರಗೊಂಡಂತ ಈ ಸೋಮ ಮೊದಲ ಬಾರಿಗೆ ರಾಯರ ಬಂಡಶಾಲೆಯನ್ನ ಬಿಟ್ಟು ಬೇರೆ ಅಂಗಡಿಗೆ ಎಣ್ಣೆ ತರಲು ಹೋಗ್ತಾ ಇದ್ದಾನೆ. ಹೋಗ್ತಾನೆ, ಕೇಳ್ತಾನೆ. ಅಲ್ಲಿ ಅವರು ಕಾಲು ಬಾಟಲಿಗೆ ಒಂದು ಆಣೆ ಒಂದು ಪೈಸಾ ಎಂಬುದಾಗಿ ಹೇಳ್ತಾರೆ. ಥರ ಥರ ನಡುಕ್ತಾನೆ. ಏನಿದು, ಯಾಕೀಗೆ, ಹಾಗಾದ್ರೆ ವೋಚರ್ ಕೊಡಿ ಎಂಬುದಾಗಿ ಕೇಳ್ತಾನೆ. ಅಲ್ಲಿನ ಅಂಗಡಿಯ ಸಾಹುಕಾರ ಈ ಸೋಮನನ್ನ ಮುಡಿಯಿಂದ ಅಡಿಯವರೆಗೂ ನೋಡಿ, ಎಂಥ ವೋಚರು, ಯಾವ ವೋಚರು ಎಂಬುದಾಗಿ ದರ್ಪದಿಂದಲೇ ನುಡಿತಾರೆ. ಸಿಟ್ಟಿಗೊಳಗಾದಂತ ಸೋಮ, ಪಾಪ ಕಟ್ಕೊಳ್ಬೇಡಿ, ಬಡವನನ್ನು ಕೊಲ್ಬೇಡಿ, ಸರ್ಕಾರ ಶಿಕ್ಷೆ ಕೊಟ್ಟಿತು, ದೇವರು ಶಾಸ್ತಿ ಮಾಡ್ತಾನೆ ಎಂಬುದಾಗಿ ಚೀರಾಡ್ತಾನೆ. ಸೋಮನ ಮಾತು ಮುಗಿಯುತ್ತಿದ್ದಂತೆ ಅಂಗಡಿಯ ಮಾಲೀಕ ಆಳುಗಳನ್ನ ಕರೆಸಿ ಇವನನ್ನ ದಬ್ಬಿಡ್ತಾನೆ. ಪಕ್ಕದ ಅಂಗಡಿಯವರು ಕೂಡ ಇವನನ್ನ ಇದೇ ರೀತಿಯಲ್ಲಿ ಅವಮಾನಿಸ್ತಾರೆ. ಎಣ್ಣೆ ಸಿಕ್ತಿಲ್ಲ, ವೋಚರ್ ಕೇಳ್ತಾನೆ, ಆದ್ರೆ ಯಾರು ಕೊಡ್ತಾ ಇಲ್ಲ. ಏನೂ ಮಾಡಲಾಗದ ಸ್ಥಿತಿಯಲ್ಲಿ ವಾಪಸ್ ಬಂದು ಅಳುತ್ತಿದ್ದ ತನ್ನ ಮಗುವನ್ನ ಎತ್ಕೊಂಡು ಮನೆ ಕಡೆ ಹೊರಡ್ತಾನೆ. ಮಾರನೇ ದಿನ ಅಕ್ಕಸಾಲಿಗ ರಾಮಪ್ಪ ಸಿಗ್ತಾರೆ.
ಹೇಳ್ತಾನೆ ರಾಮಪ್ಪ, ಸೋಮ, ಈ ಅಂಗಡಿಯಲ್ಲಿ ಕೊಡದೇ ಇದ್ರೇನು, ಬೇರೆ ಅಂಗಡಿಗೆ ಹೋಗಿ ಪ್ರಯತ್ನ ಮಾಡ್ಬೋದಲ್ಲ, ಅಲ್ಲಿ ಸಿಗ್ಬೋದಲ್ಲ ಎಂಬುದಾಗಿ ಅವನಿಗೆ ಮಾರ್ಗದರ್ಶನವನ್ನ ಮಾಡ್ತಾನೆ. ಆ ಸಂದರ್ಭದಲ್ಲಿ ಸೋಮ ಬೇರೆ ಅಂಗಡಿಗಳಿಗೂ ಹೋಗ್ತಾನೆ. ಆ ಅಂಗಡಿಗಳಲ್ಲೂ ಕೂಡ ಅವ್ರು ಹೇಳ್ತಾರೆ, ವೋಚರ್ ಗೀಚರ್ ಇಲ್ಲ, ಅದೆಲ್ಲ ನಮ್ಮ ಹತ್ರ ಇಲ್ಲ, ಎಣ್ಣೆನ ಸರ್ಕಾರವೇ ಕೊಟ್ಟಿತ್ತು, ಅಲ್ಲೇ ಹೋಗಿ ಕೇಳು ಎಂಬುದಾಗಿ ಹೇಳಿ ಅವರು ಕೂಡ ಎಣ್ಣೆಗಳನ್ನ ಕೊಡೋದೇ ಇಲ್ಲ. ಸೋಮನಿಗೆ ಬೇಸತ್ತೋಗುತ್ತೆ. ಎಣ್ಣೆ ಸಿಗದಿದ್ರೆ ತನ್ನ ವ್ಯಾಪಾರಗಳಾಗಲ್ಲ, ತನ್ನ ಮನೆಯಲ್ಲಿ ದೀಪ ಉರಿಯಲ್ಲ, ಏನ್ ಮಾಡೋದು? ಬಹಳ ಬೇಸರದಿಂದ ಏನ್ ಮಾಡೋದು ಗೊತ್ತಾಗ್ದೇನೆ ತುಂಬಾ ಬೇಸರವನ್ನ ಮಾಡ್ಕೊಳ್ತಾ ಇದ್ದಾನೆ. ಮತ್ತೆ ಮಾರನೆಯ ದಿನ ಅಕ್ಕಸಾಲಿಗ ರಾಮಪ್ಪ ಸಿಗ್ತಾರೆ. ಸೋಮ ಈ ಸ್ಥಿತಿಯನ್ನ ಹೇಳ್ಕೊಂಡಂತ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಈಗ ಅಧಿಕಾರಿಗಳನ್ನ ಭೇಟಿ ಮಾಡೋದು ಉತ್ತಮ ಎಂಬುದಾಗಿ ಸೂಚನೆಯನ್ನ ಕೊಡ್ತಾರೆ. ಸೋಮನಿಗೆ ರಾತ್ರಿಯ ವೇಳೆಯಲ್ಲಿ ಕೂಳಿಲ್ಲ, ದೀಪದ ಬೆಳಕಿಲ್ಲ, ಜೀವನವೇ ರೋಸಿ ಹೋಗ್ತಾ ಇದೆ, ಮಗಳ ಹೊಟ್ಟೆ ತುಂಬಿಸೋದು ಕಷ್ಟ ಆಗ್ತಾ ಇದೆ. ಹೇಗೋ ಅಂದಿನ ದಿನವನ್ನ ಕಳೆದು ಮಾರನೆಯ ದಿನ ಅಂಗಡಿ ಮೇಲೆ ಬಂದು ಕುಳಿತಿದ್ದಾನೆ. ಅವನಿಗೊಂದು ಕನಸು ಬೀಳುತ್ತೆ. ಇಡೀ ರಾತ್ರಿ ಜಡಿಮಳೆ, ಗಾಳಿ, ಮನೆಯ ಮಾಡು ಹಾರಿ ಹೋಗುತ್ತೆ, ಗೋಡೆ ಕುಸಿದು ಬೀಳುತ್ತೆ. ಬೆಳಿಗ್ಗೆ ಎದ್ದು ನೋಡ್ತಾನೆ, ಮಗಳ ಮೈಯಲ್ಲಿ ಕೆಂಡದಂತ ಕಾವು ಇರುತ್ತೆ. ಸೋಮನಿಗೆ ತಲೆ ಕೆಟ್ಟು ಹೋಗಿದೆ. ತಲೆ ಕೆದರ್ತು, ಕಣ್ಗಳು ಊದಿಕೊಂಡವು, ಕೋಪ ಏರಿತು. ಏನ್ ಮಾಡೋದು, ಅನ್ಯಾಯ ಎಂದು ಕೂಗಿಕೊಂಡ. ಪುನಃ ಅದೇ ಸದ್ದು ಕೇಳಿ ಕೇಳಿ ಬರ್ತಾ ಇದೆ. ಅವನ ಕಿವಿಗೆ ಅದೇ ಕೂಗು ಕೇಳಿಸ್ತಾ ಇದೆ. ಎಣ್ಣೆ ಇಲ್ಲದೆ ಬರಿದಾಗಿದ್ದಂತ ಡಬ್ಬಿಯನ್ನ ಅಲ್ಲಿಂದ ಹೊರಕ್ಕೆ ತೆಗೆದುಕೊಂಡು ಬರ್ತಾನೆ. ನೆಲಗಡಲೆ ಇದ್ದಂತ ಡಬ್ಬವು ಉರುಳಿ ಹೋಗ್ತದೆ. ಹೊರಗಡೆ ಬಂದಂತವನು ನೇರವಾಗಿ ನಡೆದಿದ್ದು ಆ ಊರಿನ ಮೈದಾನಕ್ಕೆ. ಆ ಊರಿನ ಮೈದಾನದಲ್ಲಿ ಪೊಲೀಸ್ ಸೂಪರಿಂಟೆಂಡೆಂಟ್ ಅವರು ಕವಾಯತನ್ನ ನೋಡ್ತಾ ಇರ್ತಾರೆ. ಪೊಲೀಸ್ ಅವರಿಗೆ ನಡೆಸ್ತಕ್ಕಂಥ ಕವಾಯತ್ ಇರುತ್ತಲ್ಲ, ಅದನ್ನ ನೋಡ್ತಾ ಇರ್ತಾರೆ. ಸೋಮ ಹೋಗ್ತಾನೆ ಅವ್ರ ಬಳಿಗೆ, ಎಣ್ಣೆ ಎಂಬುದಾಗಿ ಕೇಳ್ತಾನೆ. ಸಾಹೇಬರು ಇವನನ್ನ ಕ್ಷಣಕಾಲ ಹಾಗೆಯೇ ದಿಟ್ಟಿಸ್ತಾರೆ. ಆ ನಂತರದಲ್ಲಿ ಸೋಮ ಮತ್ತೆ ಮುಖದ ಹತ್ತಿರಕ್ಕೆ ಆ ಬುಡ್ಡಿಯನ್ನ ತೆಗೆದುಕೊಂಡು ಹೋಗ್ತಾನೆ. ಮತ್ತು ಕೇಳ್ತಾನೆ, ಎಣ್ಣೆ ಕೊಡು ಅಂತಾನೆ. ತಕ್ಷಣದಲ್ಲಿ ಯಾರೋ ಬಿಸಿ ನೀರನ್ನ ಮುಖದ ಮೇಲೆ ಎರತಂಗಾಯ್ತು. ನೋಡ್ತಾನೆ, ಅಂಗಡಿಯ ಹೊರಗಡೆ ರೋಡಲ್ಲಿ ಬಂದು ಬಿದ್ದಿದ್ದಾನೆ. ಬಿಸಿಲಿನಲ್ಲಿ ಬಿದ್ದಂತ ಸೋಮನಿಗೆ ಈಗ ಎಚ್ಚರ ಆಗಿದೆ. ಅವನ ಸುತ್ತಲೂ ಪೋಖ್ರಿ ಹುಡುಗರುಗಳು ಸೇರ್ಕೊಬಿಟ್ಟಿದ್ದಾರೆ. ಒಬ್ಬ ಕೂಗ್ದ, ಎಣ್ಣೆ ಅಂದ. ಹಲವರು ಅದನ್ನೇ ಮಾರ್ದನಿಸಿ ಹೇಳಿದರು, ಎಣ್ಣೆ ಎಣ್ಣೆ ಎಂಬುದಾಗಿ. ಸೋಮ ತನ್ನ ಕೈಯತ್ತ ನೋಡ್ತಾನೆ. ಆ ಒಂದು ಬುಡ್ಡಿ ದೀಪ ಇರುತ್ತಲ್ಲ, ಅದು ಜಜ್ಜಿ ಹೋಗಿರುತ್ತೆ. ಸೋಮ ಎಲ್ಲೋ ಒಂದ್ ಕಡೆ ಸ್ಫೂರ್ತಿಗೊಂಡವನಂತೆ ಆ ಬುಡ್ಡಿ ದೀಪವನ್ನ ಎತ್ತಿಡ್ಕೊಂಡು ಎಣ್ಣೆ ಅಂತಾನೆ. ಕಿರುಚುತ್ತಾ ಆ ಹುಡುಗರು ಕೂಡ ಎಣ್ಣೆ ಎಣ್ಣೆ ಅಂತಾರೆ. ಅಲ್ಲಿಂದ ಎದ್ದು ಓಡ್ತಾನೆ. ಅಲ್ಲಿದ್ದವರೆಲ್ಲ ಇವನನ್ನ ಹುಚ್ಚ ಅಂತಾರೆ. ಸೋಮ ಹುಚ್ಚನಂತೆಯೇ ಓಡಿ ಹೋಗ್ತಾನೆ. ಅಷ್ಟರಲ್ಲೇ ಒಂದು ಕಾರು ಬೇರೆ ಬೀದಿಯಿಂದ ಬಂದು ಸರಕ್ಕನೆ ತಿರುಗಿ ಎದುರಿಗೆ ಬಂದಂತ ಸೋಮನಿಗೆ ಡಿಕ್ಕಿ ಹೊಡೆದು ನಿಲ್ಲದೆ ಹೋಗ್ಬಿಡುತ್ತೆ. ಸೋಮ ಚರಂಡಿಗೆ ಬಿದ್ದುಬಿಡ್ತಾನೆ. ಆ ಕಾರಿಗೆ ನಿಂತು ಯಾರಿವರು, ಏನಾಯ್ತು ಅಂತ ನೋಡಿದ್ರೆ ವೃಥಾ ಪೆಟ್ರೋಲ್ ಖರ್ಚಾಗುತ್ತಲ್ಲ, ಎಣ್ಣೆ ಖರ್ಚಾಗುತ್ತಲ್ಲ, ಅದಕ್ಕಾಗಿ ಅದು ನಿಲ್ಲದೆ ಹಾಗೆ ಹೊರಟೋಗ್ಬಿಡುತ್ತೆ. ನಿರಂಜನ್ ಅವರು ಕಥೆಯನ್ನ ಇಷ್ಟಕ್ಕೆ ಮುಕ್ತಾಯ ಮಾಡ್ತಾರೆ. ಈ ಎಣ್ಣೆ ಚಿಮಣಿ ಎಣ್ಣೆ ಅಂತಕ್ಕಂಥದ್ದನ್ನ ತೆಗೆದುಕೊಂಡು ಯುದ್ಧದಿಂದ ಆಗ್ತಕ್ಕಂಥ ಪರಿಣಾಮವನ್ನ, ಬಡವರ ಮೇಲೆ ಆಗ್ತಕ್ಕಂಥ ದೊಡ್ಡ ಮಟ್ಟದ ಆಘಾತವನ್ನ ಬಹಳ ಅಚ್ಚುಕಟ್ಟಾಗಿ ಚಿತ್ರಿಸಿಕೊಟ್ಟಿದ್ದಾರೆ. ಪ್ರೀತಿವೀಕ್ಷಕರೇ, ಇದಿಷ್ಟು ಕಥೆಯ ಸಾರ ಆಗಿತ್ತು. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಏನಾದ್ರೂ ಕೇಳಬೇಕು ಹೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಒಂದು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.